ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ಫ್ರೆಂಡ್ಸ್, ಇಷ್ಟು ದಿನ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಕಾರಣ ನಮ್ಮ ಯೂಟ್ಯೂಬ್ ಚಾನಲ್ನ ತುಂಬ ಸ್ಪೀಡಾಗಿ ಸಬ್ಸ್ಕ್ರೈಬರ್ಸ್ ಆಯಿತು, ಆಮೇಲೆ ಫೋರ್ ಅವರ್ ವಾಚಿಂಗ್ ಅವರ್ಸ್ ಆಯಿತು, ತುಂಬ ಸ್ಪೀಡಾಗಿ ಹೋಗ್ತಾಯಿತ್ತು. ಸೊ ಅದು ಯಾವ ಕಾರಣಕ್ಕೆ ಅಂತ ಗೊತ್ತಾಗಲಿಲ್ಲ. ಯಾರೋ ನಮ್ಮ ಯೂಟ್ಯೂಬ್ ಚಾನಲ್ನ ಹ್ಯಾಕ್ ಮಾಡಿಬಿಟ್ರು. ಹಾಗಾಗಿ ನಾವು ಯೂಟ್ಯೂಬ್ ಚಾನಲ್ನ ಮತ್ತೆ ಸ್ಟಾರ್ಟ್ ಮಾಡಬೇಕನ್ನೋಷ್ಟೊತ್ತರಲ್ಲಿ ನಮ್ಮ ಮನೆಯಲ್ಲಿ ಒಂದರ ನಂತರ ಒಂಥರ ದುರಂತ ಆಯಿತು. ನಮ್ಮ ಮಾವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ನಾವು ಫಸ್ಟಿಗೆ ಸೆವೆನ್ ಮೆಂಬರ್ಸ್ ಇದ್ವಿ, ಅದರಲ್ಲಿ ಈಗ ಒನ್ ಮೆಂಬರ್ ಕಮ್ಮಿ ಆಗಿದ್ದಾರೆ, ಆರು ಮೆಂಬರ್ ಇದ್ದೀವಿ. ಆಮೇಲೆ ಅದೇ ಇದು ಅಂತೇಳಿ ನಮ್ಮ ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ಸೊ ನನಗೆ ಹೆಲ್ತ್ ಇಶ್ಯೂ ಆಗಿ ನಾವು ಮಂಗಳೂರಿನಲ್ಲಿ ಅಡ್ಮಿಂಟ್ ಆಗಿದ್ವಿ, ಆಪ್ರೇಷನ್ ಆಯಿತು. ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಫ್ರೆಂಡ್ಸ್, ನಮ್ಮ ಹಳೆ ಯೂಟ್ಯೂಬ್ ಚಾನಲ್ಲಿಗೆ ನೀವು ಎಲ್ಲರೂ ಯಾವ ಥರ ಪ್ರೋತ್ಸಾಹ ಮಾಡ್ತಿದ್ರಿ, ನೀವು ಯಾವ ಥರ ನಮಗೆ ಸಬ್ಸ್ಕ್ರೈಬ್ ಮಾಡ್ತಿದ್ರಿ, ಎಲ್ಲರೂ ಅದೇ ಥರ ನಮಗೆ ಈ ಈ ಚಾನಲ್ಗೂ ಸಪೋರ್ಟ್ ಮಾಡಿ, ಶೇರ್ ಮಾಡಿರಿ, ಮತ್ತು ಲೈಕ್ ಮಾಡಿ. ತುಂಬ ಖುಷಿಯಾಗಿತ್ತು. ಆ ಹಳೆ ಯೂಟ್ಯೂಬ್ ಚಾನಲ್ ಅಂತೂ ಹ್ಯಾಕ್ ಮಾಡಿದಂದ ತಕ್ಷಣ ಒನ್ ವೀಕ್ ನಮ್ಮ ಮನೇಲಿ ಎಲ್ಲರೂ ತುಂಬ ಬೇಜಾರಾಗಿದ್ದರು. ತುಂಬ ಅಂದರೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ತುಂಬ ಬೇಜಾರಾಗಿಬಿಟ್ರು. ಅದಕ್ಕೆ ಇಷ್ಟು ದಿನ ಆಗಿದ್ದಾಗೋಯ್ತು. ಈಗ ಮತ್ತೆ ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋಣ ಅಂತ ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಹಳೆ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ಕೊಟ್ಟಂಗೆ ಈ ಚಾನಲ್ಗೂ ಪ್ರೋತ್ಸಾಹ ಕೊಡಿ ಅಂತ ನಾನು ನಿಮ್ಮ ಎದುರಿಗೆ ರಿಕ್ವೆಸ್ಟ್ ಅಂತನಾದರೂ ಅಂದ್ಕೊಳ್ಳಿ, ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಈ ಥರ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಮಾವರು ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಯಿತು, ಸೊ ತೀರ್ಕೊಂಡ್ಬಿಟ್ರು. ಆ ನೋವಿಂದ ನಾವು ಇನ್ನೂ ಆದರೂ ಹೊರಗೆ ಬಂದಿಲ್ಲ. ನಮ್ಮ ಮನೆಯವರಂತೂ ಆ ಇದು ಮೀನ್ಸ್ ಈ ಮ್ಯಾಟ್ರಿಂತ್ರ ಇನ್ನೂ ಹೊರಗೆ ಬಂದಿಲ್ಲ ಅವರು. ಅವ್ರ ಪಪ್ಪನ ಯಾವಾಗ ನೆನಪಾಗ್ತಾರೋ ಹತ್ತು ಗಂಟೆ ರಾತ್ರಿ ಹನ್ನೊಂದು ಗಂಟೆ ಆಗಲಿ ಹೋಗಿ ಖಬ್ರಸ್ತಾನಿಗೆ ಹೋಗ್ತಾರೆ, ನೋಡ್ಕೊಂಬರ್ತಾರೆ. ಈ ಥರ ಮನೇಲಿ ದುಃಖ ಇರೋ ಸಂಬಂಧ ನಾವು ಅರ್ಧ ನಾವು ಯೂಟ್ಯೂಬ್ ಚಾನಲ್ನ ಸ್ವಲ್ಪ ಸ್ಟಾರ್ಟ್ ಮಾಡೋದು ಲೇಟ್ ಆಯಿತು. ಮತ್ತು ನಮಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿ ಮಂಗ್ಳೂರಿಗೆ ಹೋಗಿ ಆಪ್ರೇಷನ್ ಆಯಿತು. ಅಲ್ಲಿ ಆಪ್ರೇಷನ್ ಆಗಿ ಬಂದಮೇಲೆ ಮತ್ತೆ ಹಾಗೆ ಸುಮ್ಮನೆ ಮೇಲೆ ಮೇಲೆ ಪ್ರಾಬ್ಲಮ್, ಬೋನ್ ಇನ್ಫೆಕ್ಷನ್ ಆಯಿತು. ಸೊ ಹಾಗಾಗಿ ಮತ್ತೆ ಇಲ್ಲಿ ಹುಬ್ಳಿ ಇಲ್ಲಿ ಎಸ್ ಡಿ ಎಮ್ನಲ್ಲಿ ತೋರಿಸ್ತಾ ಇದ್ದೀವಿ. ಈಗೂ ನಾವು ಟ್ರೀಟ್ಮೆಂಟ್ನಲ್ಲಿದ್ದೀನಿ. ಫ್ರೆಂಡ್ಸ್, ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಮತ್ತು ನಾವು ನಮ್ಮ ಮನೆಯಲ್ಲಿ ಯಾವ ಥರ ಇದ್ದೀವಿ, ಯಾವ ಥರ ಇಲ್ಲ ಅಂಥೇಳಿ ದಿನನಿತ್ಯದ ವೀಡಿಯೋನ ಹಾಕ್ತೀನಿ. ನೀವೆಲ್ಲರೂ ನೋಡಿ ನಮ್ಮ ಚಾನಲ್ಗೆ ಮೊದಲಿನ ಥರನೇ ಸಪೋರ್ಟ್ ಮಾಡಿ, ಮೊದಲಿನ ಥರನೇ ಇನ್ನು ಯಾವ ಥರ ನಾವು ಬೆಳಿಬೇಕು ಅಂತ ಕಮೆಂಟ್ ಮಾಡಿ, ಇನ್ನು ಯಾವ ಥರ ನಿಮಗೆ ವೀಡಿಯೋನ ನೋಡಬೇಕಂತ ಅನಿಸುತ್ತೋ ಆ ಥರ ನಮಗೆ ಕಮೆಂಟ್ ಮೂಲಕ ಹೇಳಿ, ನಾವು ಹಾಕ್ತೀವಿ.
ಇವತ್ತಿನ ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನಾಳೆ ವ್ಲಾಗ್ನಲ್ಲಿ ಸಿಗೋಣ. Okay, bye, good night.